ಕನ್ನಡ ಮಾತಾಡಿದ್ದಕ್ಕೆ KSRTC conductor ಮೇಲೆ ಹಲ್ಲೆ. ಫೋನ್ ಮಾಡಿ ಪುಂಡರನ್ನ ಕರೆಸ್ಕೊಂಡು ಕಂಡಕ್ಟರ್ ಮೇಲೆ ಹಲ್ಲೆ. ಮರ್ಯಾದೆ ತೆಗೆದುಕೊಳ್ಳಲು ಮತ್ತೆ ಮುಂದೆ ಬಂದ್ರ ಮರಾಠಿ ಜನ. KSRTC ಬಸ್ ಕಂಡಕ್ಟರ್ ಮೇಲೆ ಮರಾಠಿ ಪುಂಡರು ಹಲ್ಲೆ. ಹೌದು, ಮಹಾರಾಷ್ಟ್ರ ಗಡಿಯಲ್ಲಿರುವಂತಹ ಬೆಳಗಾವಿಯ ಹೊರವಲಯದಲ್ಲಿ ಮರಾಠಿ ಭಾಷೆಯಲ್ಲಿ ಮಾತನಾಡಲಿಲ್ಲ ಅನ್ನುವಂಥ ಕಾರಣಕ್ಕೆ KSRTC bus conductor ಮೇಲೆ ಮರಾಠಿ ಪುಂಡರು ಹಲ್ಲೆಯನ್ನು ನಡೆಸಿದ್ದಾರೆ. ಈ ಅಮಾನವೀಯ ಕೃತ್ಯಕ್ಕೆ ಕನ್ನಡಪರ ಸಂಘಟನೆಗಳು ಮರಾಠಿ ರಾಜ್ಯದ ಬಸ್ಗಳನ್ನು ತಡೆದು ಚಾಲಕ ಡ್ರೈವರ್ಗೆ ಮಸಿಯನ್ನ ಬಳಿದಿದ್ದಾರೆ. ಮರಾಠಿನ ಮಾರಾಟ ಮಾಡುವಂಥ ಮಂಗ್ಯಗಳು ಮತ್ತೆ ಮುದುರಿಕೊಂಡಿದ್ದಂಥ ಕಾಲ ಈಗ ಮತ್ತೆ ಬಾಲ ಬಿಚ್ತಾ ಇದ್ದಾರೆ. ಮೂರ್ಮೂರು ದಿನಕ್ಕೂ ಕೂಡ ಮುಖಕ್ಕೆ ಮಸಿ ಬಳಿದ್ರು ಮತ್ತೆ ಮತ್ತೆ ಮರ್ಯಾದೆ ತೆಗೆದುಕೊಳ್ಳೋದಕ್ಕೆ ಮುಹೂರ್ತವನ್ನ ಅವರೇ ಫಿಕ್ಸ್ ಮಾಡ್ಕೊಂಡು ಬಂದಿದ್ದಾರೆ. ಕುಂದಾನಗರಿಯಲ್ಲಿ ಮರಾಠಿ ಭಾಷಿಕರಿಂದ ಮತ್ತೆ ಗುಂಡಾಗಿರಿ. ಕನ್ನಡಿಗರನ್ನ ನೋಡಿದ್ರೆ ಮೈ ಮೇಲೆ ಚೇಳು ಬಿದ್ದ ಹಾಗೆ ವಿಲವಿಲ ಅನ್ನುವಂಥ ಮರಾಠಿಗರು ಮತ್ತೆ ಪುಂಡಾಟ ಮೆರೆದಿದ್ದಾರೆ. KSRTC bus ಏರಿದವರ ಬಳಿಯಲ್ಲಿ ಸರ್ ಟಿಕೆಟ್ ತಗೊಳ್ಳಿ ಅಂತ ಹೇಳಿದ್ದ ಮಾತ್ರಕ್ಕೆ ಲೇ ಕನ್ನಡದಲ್ಲಿ ಮಾತನಾಡಬೇಡ, ಮರಾಠಿಯಲ್ಲಿ ಮಾತಾಡೋ ಅಂತ ಕಿರಿಕನ್ನ ಮಾಡಿದ್ದಾರೆ. ಸಾಲದು ಅಂತ ಫೋನ್ ಮಾಡಿ ಪುಂಡರನ್ನ ಕರೆಸ್ಕೊಂಡು ಹಲ್ಲೆ ಮಾಡಿದ ಕಿರಾತಕರನ್ನ ಮಾರಿನಾಳ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ಓರ್ವ ಅಪ್ರಾಪ್ತ ಸೇರಿದಂತೆ ನಾಲ್ವರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಮಾರುತಿ, ರಾಹುಲ್, ರಾಜು, ಬಾಳು ಎಂದು ಅವರನ್ನ ಗುರುತಿಸಲಾಗಿದೆ. ಬಂಧಿತ ಆರೋಪಿಗಳೆಲ್ಲರೂ ಕೂಡ ಬಾಳೆಕುಂದ್ರಿ ಗ್ರಾಮದವರು. ಚಿತ್ರದುರ್ಗದಲ್ಲಿ ಮಹಾರಾಷ್ಟ್ರ ಬಸ್ ತಡೆದು ಆಕ್ರೋಶ. ಬೆಳಗಾವಿಯಲ್ಲಿ MES ಪುಂಡರ ಪುಂಡಾಟಕ್ಕೆ ವಿರೋಧ ಕರ್ನಾಟಕದಾದ್ಯಂತ ತೀವ್ರವಾಗಿ ವ್ಯಕ್ತವಾಗ್ತಾ ಇದೆ. ಚಿತ್ರದುರ್ಗದಲ್ಲಿ ರೊಚ್ಚಿಗೆದ್ದ ಕರ್ನಾಟಕ ನವನಿರ್ಮಾಣ ಸೇನೆ ಐಮಂಗಲ ಟೋಲ್ ಸಮೀಪದಲ್ಲಿ ಮಹಾರಾಷ್ಟ್ರ ಬಸ್ಸನ್ನ ತಡೆದು ಆಕ್ರೋಶ ಹೊರಹಾಕಿದ್ರು. ಬಸ್ ಹಾಗೂ ಚಾಲಕನಿಗೆ ಮಸಿಯನ್ನ ಬಳಿದು ಪ್ರತಿಭಟನೆ ಮಾಡಿದ್ದಾರೆ. ಏಟಿಗೆ ಎದುರೇಟು ಅಂದ ಹಾಗೆ ಮರಾಠಿ ಗೂಂಡಾಗಳು ಮಾಡಿದ್ದ ಚಿಲ್ಲರೆ ಕೆಲಸಕ್ಕೆ ಕನ್ನಡಪರ ಸಂಘಟನೆಗಳು ಬೀದಿಗಿಳಿದು ಆಕ್ರೋಶ ಹೊರಹಾಕಿದೆ. ಇನ್ನು ಆರೋಪಿಗಳ ವಿಚಾರಣೆ ಬಳಿಕವಷ್ಟೇ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಹೊರಬೀಳಬೇಕಾಗಿದೆ.